ನಮಸ್ಕಾರ ಗುರು, ನೀವು ನೋಡ್ತೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ನಮ್ಮ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬಿಗ್ ಬ್ಯಾಶ್ ಲೀಗಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡಿದ್ರೆ ಅಂತ ಹೇಳಬೇಕು. ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗಲ್ಲಿ ಮಿಂಚಿದ್ದಾರೆ ನಮ್ಮ ಗ್ಲೆನ್ ಮ್ಯಾಕ್ಸ್ವೆಲ್ ಅಂತ ಹೇಳಬೇಕು. ಪ್ಲೇಯರ್ ಆಫ್ the match ಕೂಡ ಅವರಿಗೆ ಸಿಕ್ತು ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರೆ ನಮ್ಮ ಮ್ಯಾಕ್ಸ್ವೆಲ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿ ನೋಡಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಒಳ್ಳೆ ಫಾರ್ಮ್ ಇದ್ದಾರೆ ಅಂತ ಹೇಳಬೇಕು. ಅದೇ ರೀತಿ ಈಗ ಬಿ ಪಿ ಎಲ್ ಅಂದರೆ ಬಿಗ್ ಬ್ಯಾಶ್ ಲೀಗಲ್ಲೂ ಕೂಡ ಭರ್ಜರಿ ಭಯಂಕರವಾಗಿ ಆಟ ಆಡ್ತಾರೆ ಅಂತ ಹೇಳಬೇಕು. ಬ್ಯಾಟಿಂಗಲ್ಲಿ ಯಾವ ರೀತಿ ಆಟ ಆಡ್ರಪ್ಪ ಅಂತಾರೆ ಗುರು, ಹದಿನೆಂಟು ಬಾಲಲ್ಲಿ ಮೂವತ್ತೆರಡು ರನ್ ಸೇರಿಸಿ not out ಆಗಿ ಉಳ್ಕೊಂಡ್ರು ಅಂತ ಹೇಳಬೇಕು. ಒಂದೇ ಓವರ್ನಲ್ಲಿ ನಾಲ್ಕು ಸಿಕ್ಸ್ ಹೊಟ್ರು ಅಂತ ಹೇಳ್ಬೇಕು. ಟೋಟಲ್ ಸಿಕ್ಸ್ ನಾಲ್ಕು ಅಂತ ಹೇಳಬೇಕು. ನಾಲ್ಕು ಸಿಕ್ಸ್ ಹೊಡೆದು ಒಂದು ಫೋರ್ ಹೊಡ್ತರು ಅಂತ ಹೇಳ್ಬೇಕು ನಮ್ಮ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳ್ತೀನಿ. ನಾವು ಬೌಲಿಂಗ್ ವಿಚಾರಕ್ಕೆ ಬಂತು ಅಂತಂದರೆ ನಾಲ್ಕು ಓವರ್ನ ಮಾಡಿದ್ದಾರೆ ಗುರು, ಇಪ್ಪತ್ತೊಂಬತ್ತು ರನ್ನ ಕೊಟ್ಟಿದ್ದಾರೆ, ಮೂರು ವಿಕೆಟ್ನ ಕಿತ್ತಿದ್ದಾರೆ ನಮ್ಮ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳ್ಬೇಕು. ಒಳ್ಳೆ ಬೌಲಿಂಗ್ ಕೂಡ ಮಾಡಿದೆ ಅಂತ ಹೇಳ್ಬೇಕು. ಅದು ಕೂಡ ಒಳ್ಳೆ ಎಕಾನಮಿನಲ್ಲಿ ಬೌಲಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೇಕು ಗುರು. ಆ ಕಾರಣದಾಗಿ ಇವರಿಗೆ ಮ್ಯಾಕ್ಸ್ವೆಲ್ ಅವರಿಗೆ ಪ್ಲೇಯರ್ ಆಫ್ the ಮ್ಯಾಚ್ನ ಕೂಡ ಕೊಟ್ಟರು ಅಂತ ಹೇಳಬೇಕು ಗುರು. ಬಿ ಪಿ ಎಲ್ ಕಡೆಯಿಂದ ಅವ್ರಿಗೂ ಕೂಡ ಪ್ಲೇಯರ್ ಆಫ್ the ಮ್ಯಾಚ್ನ ಕೊಟ್ಟರು ಅಂತ ಹೇಳಬೇಕು. ಇವರು ಸಿಂಗಲ್ ಎರಡಿಗೆ ಮ್ಯಾಚ್ ಗೆಲ್ಸೋ ಕೆಪಾಸಿಟಿ ಇದೆ ಅಂತ ಹೇಳಬೇಕು. ಇವರು ಯಾವುದೇ ತಂಡಕ್ಕಾಗಲಿ, ಇಂಟರ್ನ್ಯಾಷನಲ್ ಆಡಲಿ ಅಥವಾ I P L ಆಡಲಿ, ಬೇರೆ ಲೀಗ್ಗಳು ಆಡಲಿ, ಎಲ್ಲ ಲೀಗಲ್ಲೂ ಕೂಡ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಹೇಳಬೇಕು ಗ್ಲೆನ್ ಮ್ಯಾಕ್ಸ್. ಅದು ಕೂಡ ಈ ವರ್ಷದಲ್ಲಿ ಒಳ್ಳೆ ಫಾರ್ಮ್ ಇದೆ ಅಂತ ಹೇಳಬೇಕು. ಇನ್ನೇನು I P L ಕೂಡ ಅತಿ ಶೀಘ್ರದಲ್ಲಿ ಶುರು ಆಗುತ್ತೆ. ಅಲ್ಲೂ ಕೂಡ ಇದೇ ರೀತಿ ಆಟ ಆಡ್ತಾರೆ, ಆರ್ ಸಿ ಬಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ ಗುರು. ಈ ವರ್ಷ ಆರ್ ಸಿ ಬಿಗೆ ಇವರು ಇದೇ ರೀತಿ ಆಡ್ತು ಅಂತಾರೆ, ಆಡ್ತಾರೆ, ಅದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಅವ್ರು ಬಂದಾಗಿದ್ದರು ಕೂಡ ಆರ್ ಸಿ ಬಿ ಅವರಿಗೆ ಚೆನ್ನಾಗಿ ಆಟ ಆಡ್ತಾರೆ ಅಂತ ಹೇಳಬೇಕು. ಇದೇ ಫಾರ್ಮ್ನ ಇನ್ನೂ ಅತ್ಯುತ್ತಮವಾದ ಫಾರ್ಮ್ನ ಕಂಟಿನ್ಯೂ ಮಾಡಿ ಬೌಲಿಂಗಲ್ಲಿ ಬ್ಯಾಟಿಂಗ್ ಅಂತ ಬಯಸೋಣ ಗುರು. ನೀವೇ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ಟಾಟಾ, ಬೈ ಬೈ, ನಮಸ್ಕಾರ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೆ.